ವೀಕ್ಷಕರ, ದಿನಾಂಕ 1-1-2025ರಂದು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸಂಡೂರು ನಗರ ಮತ್ತು ಧರ್ಮಾಪುರ ಗಣಿಲಾರಿ ಮಾಲೀಕರ ಸಂಘದಿಂದ ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಸಂಡೂರು ಮತ್ತು ಧರ್ಮಾಪುರ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಈರಣ್ಣ ಉಪ್ಪಾರ್ರವರು ಮಾತನಾಡಿ, ಇತ್ತೀಚೆಗೆ ಹೊಸಪೇಟೆ ರಸ್ತೆ ಸುಶೀಲಾ ನಗರ ಮತ್ತು ಸಿದ್ದಾಪುರ ಮಾರ್ಗ ಮಧ್ಯದಲ್ಲಿ ನಡೆದ ಭೀಕರ ಅಪಘಾತದ ಹಿನ್ನೆಲೆಯಲ್ಲಿ ಅಪಘಾತ ಪ್ರಕರಣಗಳು ಹೆಚ್ಚುತ್ತಿರುವ ವಿಷಯವನ್ನು ಖಂಡಿಸಿ ಭಗತ್ ಸಿಂಗ್ ಅಸೋಸಿಯೇಷನ್ನಿಂದ ನಡೆಸಿದ ರಸ್ತೆ ಮುಷ್ಕರದಲ್ಲಿ ನಾವು ಕೂಡ ಭಾಗಿಯಾಗಿ ಬೆಂಬಲ ಸೂಚಿಸಿದ್ದೇವೆ ಮತ್ತು 2025ರಿಂದ ಮುಂದಿನ ದಿನಮಾನಗಳಲ್ಲಿ ಗಣಿ ಲಾರಿಗಳಿಂದ ಆಕಸ್ಮಿಕವಾಗಿ ಅಪಘಾತಕ್ಕೀಡಾಗುವ ಕುಟುಂಬಗಳಿಗೆ ನಮ್ಮ ಸಂಘದ ವತಿಯಿಂದ ಸಾಧ್ಯವಾದಷ್ಟು ಹಣವನ್ನು ಕ್ರೋಢೀಕರಿಸಿ ಅಪಘಾತಕ್ಕೀಡಾಗುವ ಕುಟುಂಬಗಳಿಗೆ ಆರ್ಥಿಕ ನೆರವು ನೀಡುವ ಪ್ರಯತ್ನ ಮಾಡುತ್ತೇವೆ ಎಂದು ಹೇಳಿದರು. ದೋಣಿಮಲೈ ಕ್ರಾಸ್ನಲ್ಲಿ ನಡೆದ ಮುಷ್ಕರದಲ್ಲಿ ಮಾನ್ಯ ಸಂಸದರಾದ ಇ ತುಕಾರಾಂ ಸಾಹೇಬರು ಭೇಟಿ ನೀಡಿ 2025ರ ಅಪಘಾತ ಪ್ರಕರಣದ ಕುಟುಂಬಗಳಿಗೆ ಗಣಿ ಮಾಲೀಕರಿಂದ ಪರಿಹಾರ ಕೊಡಿಸುವ ಭರವಸೆ ನೀಡಿದರು ಮತ್ತು ಸದಾಕಾಲ ಗಣಿ ಲಾರಿ ಮಾಲೀಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿರುವ ಮಾನ್ಯ ಸಂಸದರಾದ ಇ ತುಕಾರಾಂ ಸಾಹೇಬರಿಗೆ ಸಮಸ್ತ ಸಂಡೂರು ಗಣಿ ಲಾರಿ ಮಾಲೀಕರ ಸಂಘದ ಪರವಾಗಿ ಧನ್ಯವಾದಗಳು ಸಲ್ಲಿಸುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಸಂಡೂರು ಮತ್ತು ಧರ್ಮಾಪುರ ಗಣಿಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಈರಣ್ಣ ಉಪ್ಪಾರ್ ಮತ್ತು ಧರ್ಮಾಪುರ ಘಟಕದ ಅಧ್ಯಕ್ಷರಾದ ನಾಗರಾಜ್, ಸಂಡೂರು ನಗರ ಘಟಕದ ಉಪಾಧ್ಯಕ್ಷರಾದ ಪರಶುರಾಮ್, ಧರ್ಮಾಪುರ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ಲೋಕೇಶ್, ಧರ್ಮಾಪುರ ಘಟಕದ ಉಪಾಧ್ಯಕ್ಷರಾದ ಟಿ ಕಲಂದರ್, ಎನ್ ಉಮೇಶ್ ಸೇರಿದಂತೆ ಸಂಡೂರು ಮತ್ತು ಧರ್ಮಾಪುರ ಗಣಿಲಾರಿ ಮಾಲೀಕರ ಸಂಘದ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಇದು Garuda News ವರದಿ. ನಾನು ಮಲ್ಲೇಶ್ ಕಮತೂರು. ಧರ್ಮಾಪುರ ಗಣಿ ಲಾರಿ ಮಾಲೀಕರ ಅಸೋಸಿಯೇಷನ್ ವತಿಯಿಂದ ಪ್ರೆಸ್ ಮೀಟ್ ಕರೆದಿರ್ತಕ್ಕಂಥ ಉದ್ದೇಶದ ಬಗ್ಗೆ ಹೇಳಿ ಮತ್ತು ಎಲ್ಲರನ್ನೂ ಕೂಡ ಪರಿಚಯ ಮಾಡಿಕೊಡಿ.
ಎಲ್ಲರಿಗೆ ನಮಸ್ಕಾರ. ಎಲ್ಲರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಮ್ಮ ಹೆಸರು ಈರಣ್ಣ ಉಪ್ಪಾರ್ ಅಂತೇಳಿ, ಸಂಡೂರು ನಗರ ಘಟಕದ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ನಾವು. ಇವತ್ತೇನು ನಾವಿಲ್ಲಿ ಪ್ರೆಸ್ ಮೀಟ್ ಕರೆದಿರ್ತಕ್ಕಂಥ ಉದ್ದೇಶ ಅಂತಂದರೆ, ಅದಕ್ಕಿಂತ ಮುಂಚಿತವಾಗಿ ಇಲ್ಲೇನು ನಾವು ಈ ಸಭೆಯಲ್ಲಿ ನಡೆದಿರ್ತಕ್ಕಂಥ ಎಲ್ಲರನ್ನ ಪರಿಚಯ ಮಾಡಿಸ್ತೀನಿ.
ಇಲ್ಲಿ ಧರ್ಮಪುರ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜ್ ಅವರು, ಅಲ್ಲಿಂದ ನಮ್ಮ ಘಟಕದಲ್ಲಿ ಖಜಾಂಚಿ ಆಗಿರ್ತಕ್ಕಂಥ ಗಣೇಶ್ ಅವರು, ನಮ್ಮ ಘಟಕದಲ್ಲಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಶೋಕಣ್ಣವರು, ಆಮೇಲೆ ಪರಶುರಾಮ್ ಅವರು, ಅಲ್ಲಿಂದ ಧರ್ಮಪುರದವರು ಘಟಕದ ಇರ್ತಕ್ಕಂಥ ಮಹೇಶ್ ಅವರು, ಆಮೇಲೆ ಉಮೇಶ್ ಅವರು, ಆಮೇಲೆ ಬಂಡಿಯವರು, ಆಮೇಲೆ ಹಿಂದೆ ಇರ್ತಕ್ಕಂಥ ಮಂಜು, ದಾದಾ ಕಲಂದರ್ ಅವರು. ಇವರೆಲ್ಲ ಇವತ್ತು ಪ್ರೆಸ್ ಮೀಟ್ ಮಾಡ್ತಕ್ಕಂಥ ಉದ್ದೇಶ ಏನಂದರೆ, ಮೊನ್ನೆ ಏನೋ ಒಂದು ಘಟನೆ ನಡೆದಿತ್ತು ಸಿದ್ದಾಪುರ ಬಾವಳಿ ಮಧ್ಯ. ಆ ಲಾರಿ ಅಪಘಾತದಲ್ಲಿ 4 ಜನಕ್ಕೆ ಭಾಳ ಇಂಜೂರಾಗಿತ್ತು. ಅದರಲ್ಲಿ 3 ಜನ ಮೃತಪಟ್ಟಿದ್ದರು. ಅದರಲ್ಲಿ ಇನ್ನೊಬ್ಬರು ಇಂಜೂರಾಗಿದ್ದಾರೆ. ಅವ್ರ ಪರಿಸ್ಥಿತಿ ಭಾಳ ಗಂಭೀರ ಐತೆ. ಸೊ ಹಂಗಾಗಿ ಮೊನ್ನೆ ಇದ್ರ ಬಗ್ಗೆನೇ ಚರ್ಚೆ ಆಗಿತ್ತು. ಸೊ ನಿನ್ನೆ ಭಗತ್ ಸಿಂಗ್ ಯುವ ಸೇನೆ ಸಂಘದಿಂದ ಬಾಬಾ ಕ್ರಾಸ್ ಅನ್ನೋ ಜಂಕ್ಷನಲ್ಲಿ ಮುಷ್ಕರ ಹಮ್ಮಿಕೊಂಡಿದ್ದರು. ಆ ಸಮಯದಲ್ಲಿ ನಾವು ನಮ್ಮ ಧರ್ಮಪುರ ಘಟಕದ ಅಧ್ಯಕ್ಷರು, ಲಾರಿ ಮಾಲೀಕರು, ಎಲ್ಲರೂ ಪದಾಧಿಕಾರಿಗಳು ಎಲ್ಲರೂ ಸೇರಿ ನಾವು ಕೂಡ ಅಲ್ಲಿ ಭಾಗವಹಿಸಿದ್ವಿ. ಅದ್ರ ಉದ್ದೇಶ ಏನಪ್ಪ ಅಂತಂದರೆ, ಏನೀಗ ಆ್ಯಕ್ಸಿಡೆಂಟ್ ಆಗಿ ಸತ್ತವರಿಗೆ ಮೈನ್ಸ್ ಓನರ್ ಕಡೆಯಿಂದ ಯಾಕೆ ನೀವು ಪರಿಹಾರ ಕೊಡಿಸಲ್ಲ ಅನ್ನಕ್ಕಂಥದ್ದೊಂದು ಉದ್ದೇಶಪೂರ್ವಕವಾಗಿ ಅವರು ನಿನ್ನೆ ಮುಷ್ಕರ ಹಮ್ಮಿಕೊಂಡಿದ್ದರು. ಸುಮಾರು ನಮ್ಮ 80 ಲಾರಿಗಳು ಲೋಡಾಗಿರ್ತಕ್ಕಂಥ ಲಾರಿಗಳನ್ನ ತಡೆ ಹಿಡಿದು ನಿನ್ನೆ ಸಂಜೆ 7 ಗಂಟೆವರೆಗೆ ಗಾಡಿಗಳನ್ನ ಬಿಡಲಿಲ್ಲ. ಆ ಸಮಯದಲ್ಲಿ ನಾವು ಕೂಡ ಹೋಗಿದ್ವಿ. ನಾವು ಅವರಿಗೆ ಹೇಳಿದ್ವಿ, ಇದು ಒಳ್ಳೆಯದೇ, ಇದು ನಮಗೆ ಸಂಬಂಧತಕ್ಕಂಥ ಪ್ರಶ್ನೆ ಇದು. ನಾವು ಕೂಡ ಇನ್ನು ಮುಂದೆ 2025ರಿಂದ ಯಾರೇ ಮೃತಪಟ್ಟರೆ, ಆಕ್ಸಿಡೆಂಟಲ್ಲಿ ಮೃತಪಟ್ಟರೆ, ಲಾರಿ ಮಾಲೀಕರಾಗಿರ್ಬೋದು, ಡ್ರೈವರ್ ಆಗಿರ್ಬೋದು, ಕ್ಲೀನರ್ ಆಗಿರ್ಬೋದು, ಸೊ ಅವರಿಗೆ ಮೈನ್ಸ್ ಓನರ್ ಕಡೆಯಿಂದ ಏನನ್ನ ಪರಿಹಾರ ಕೊಡೋಂಥ ಕೆಲಸ ನಾವು ಮಾಡ್ತೀವಿ. ನಿನ್ನೆ ಇದು ಭಗತ್ ಸಿಂಗ್ ಸೇವೆ ಸಂಘದ ಉದ್ದೇಶ ಅದೇ ಇತ್ತು. ಸೊ ತುಂಬ ಸಂತೋಷ. ನಾವು ಕೂಡ ಇದ್ರ ಬಗ್ಗೆ ಮುಂದಿನ ದಿನದಲ್ಲಿ ಚರ್ಚೆ ಮಾಡಿ ದೀರ್ಘವಾಗಿ ಈ ಅನಾಹುತಕ್ಕೆ ಈಡಾಗಿರೋರಿಗೆ ಪರಿಹಾರವನ್ನು ಕೊಡಿಸ್ತೀವಿ ಅಂತೇಳಿ ನಾವು ನಿನ್ನೆ ತಾನೇ ಮಾತಾಡಿದ್ವಿ. ಆ ಸಮಯದಲ್ಲಿ ನಿನ್ನೆ ಮತ್ತೆ ನಮ್ಮ ಮಾನ್ಯ ಸಂಸದರಾದ ತುಕಾರಾಮ್ ಸಾರ್ ಅವರು ಕೂಡ ಬಂದಿದ್ದರು. ಬಂದು ನಿನ್ನೆ ಕೂಡ ಅವರೆಲ್ಲ ಕೂತು ಮಾತಾಡಿ ಒಂದೆರಡು ಭರವಸೆಗಳನ್ನು ಹೇಳಿ ಹೋಗಿದ್ದಾರೆ ಅವರು. ಏನಪ್ಪ ಅಂತಂದರೆ, 2023-24ನೇ ಸಾಲಿನಲ್ಲಿ ಗಾಡಿಗೆ ಇನ್ಸೂರೆನ್ಸ್ ಇಲ್ಲದ ಗಾಡಿ ಏನಾನ ಆಕ್ಸಿಡೆಂಟ್ ಆಗಿ ಮೃತಪಟ್ಟಿದ್ದರೆ ಅವರಿಗೆ ಆ ಆ್ಯಕ್ಸಿಡೆಂಟ್ನಲ್ಲಿ ಏನಾನ ಇಂಜೂರ್ ಆಗಿದ್ದರೆ, ಕೈಕಾಲು ಇನ್ನು ಏನಾನ ಗಾಯಗಳಾಗಿದ್ದರೆ ಅವ್ರಿಗೆ ಕೂಡ ಆ ಒಂದು ಧನ ಸಹಾಯ ಮಾಡೋಂಥ ವ್ಯವಸ್ಥೆ ನಾನು ಮಾಡ್ತೀನಿ. ಅದು ಪೊಲೀಸ್ ಸ್ಟೇಷನಲ್ಲಿ FIR ಇಲ್ಲ ಪಂಚನಾಮ ಆಗಿರ್ತಕ್ಕಂಥ ಗಾಡಿ ಲೀಸ್ಟ್ ಮಾಡಿ ನನಗೆ ಕೊಟ್ಟರೆ ಈ 2023-24ನೇ ಸಾಲಿನಲ್ಲಿ ಏನು ಅಪಘಾತ ಆಗಿರೋರಿಗೆ ನಾನು ಧನ ಸಹಾಯ ಮಾಡ್ತೀನಿ ಅಂತೇಳಿ ನಮ್ಮ ಮಾನ್ಯ ಸಂಸದರು ತುಕಾರಾಮ್ ಸರ್ ಅವರು ನಿನ್ನೆ ಕೂಡ ನಮಗೆ ಭರವಸೆಯನ್ನು ಕೊಟ್ಟಾರೆ. ಸೊ ಅವ್ರಿಗೆ ಕೂಡ ಭಾಳ ಹೊಸ ವರ್ಷದಲ್ಲಿ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಅವ್ರಿಗೂ ಕೂಡ ನಾವು ಎಲ್ಲ ನಮ್ಮ ಸಂಘದ ಕಡೆಯಿಂದ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಆ ಸಮಯದಲ್ಲಿ ನಮ್ಮ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಮಹೇಶ್ ಸಾರ್ ಅವರು ಕೂಡ ನಿನ್ನೆ ನಮಗೆ ಭಾಳಷ್ಟು ಪ್ರಶ್ನೆಗಳು ಕೇಳಿದ್ದಾರೆ. ಏನು ಮಾಡ್ತಾಯಿದ್ದೀರಿ, ಏನಿಲ್ಲ, ಈ ಕೆಲಸ ನೀವು ಮಾಡಬೇಕು, ಆಮೇಲೆ ಕೆಲವು ಗಾಡಿಗಳಿಗೆ ಈ ರೀತಿ ಇದೆ, ಈ ರೀತಿ ಇದೆ ಅಂತೇಳಿ. ಸೊ ಅದ್ರ ಬಗ್ಗೆ ಕೂಡ ನಾವು ಸಾರ್ ಹತ್ರ ಚರ್ಚೆ ಮಾಡ್ತಾಯಿದ್ವಿ. ಮುಂದೆ ಬರೋ ದಿನದಲ್ಲಿ ಇದೊಂದು ಜಾಗೃತಿ ಮೂಡ್ಬೇಕಂತೇಳಿ, ಜಾಗೃತಿ ಡ್ರೈವರ್ ಕ್ಲೀನರ್ಗಳಿಗೆ ಒಂದು ಜಾಗೃತಿ ಮೂಡಿಸೋಂಥ ಕೆಲಸ ಕೂಡ ನಾವು ಎಲ್ಲ ನಮ್ಮ ಲಾರಿ ಮಾಲೀಕರ ಕಡೆಯಿಂದ ಮಾಡ್ತೀವಿ ಅಂತೇಳಿ ನಾವು ನಮ್ಮ ಮಾನ್ಯ CPS ಅವರ ಗಮನಕ್ಕೆ ತೊಗೊಂಬಂದು ಒಂದು ಬಾಬಾಯಿ ಇದರಲ್ಲಿ ಸಿನಿಬಸಪ್ಪ ಕ್ಯಾಂಪಲ್ಲಿ, ಒಂದು ಧರ್ಮಪುರ ಭಾಗದಲ್ಲಿ, ಒಂದು ಬಾವಳಿ ಭಾಗದಲ್ಲಿ, ಈ ಒಂದು ನಂದಡಿ ಕಡೆ ಈಗೇನು ಡ್ರೈವರ್ ಕ್ಲೀನರ್ಗಳಿಗೆ ಜಾಗೃತಿಯನ್ನು ತಿಳಿ ಹೇಳ್ಬೇಕಂತೇಳಿ ಮಾನ್ಯ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಮಹೇಶ್ ಗೌಡ ಸಾರ್ ನೇತೃತ್ವದಲ್ಲಿ ಇದನ್ನು ಹಮ್ಕೋಬೇಕಂತೇಳಿ ನಾವು ಕೂಡ ಅವರಿಗೆ ನಿನ್ನೆ ಮಾತಾಡಿದ್ದಾಗಿದೆ.
ಸರ್, ಈಗ ಧರ್ಮಾಪುರ, ಕ್ಷಮೆ ಇರಲಿ, ಈಗ ಬಾವಳ್ಳಿ ಮತ್ತು ಸಿದ್ದಾಪುರ ಮಧ್ಯದಲ್ಲಿ ನಡೆದಿರ್ತಕ್ಕಂಥ ಒಂದು ಭೀಕರ ಅಪಘಾತದಲ್ಲಿ ಸ್ಥಳದಲ್ಲೇ ಒಬ್ಬರು ಮೃತಪಟ್ಟರು. ತದನಂತರ ಆಸ್ಪತ್ರೆ ಮಾರ್ಗ ಮಧ್ಯದಲ್ಲಿ ಕೂಡ ಒಬ್ಬರು ಮೃತಪಡ್ತಾರೆ. ತದನಂತರ ಇಬ್ಬರನ್ನ ವಿಮ್ಸ್ ಆಸ್ಪತ್ರೆಗೆ ದಾಖಲಿಸ್ತಾರೆ. ಈ ಅಪಘಾತದ್ದು ಭಾರಿ ವಾಹನಗಳ ಮತ್ತು ಅತಿ ವೇಗದಿಂದ ಅಂತ ಹೇಳ್ಬಿಟ್ಟು ಜನಗಳು ದೂರ್ತಾ ಇದ್ದಾರೆ. ಇದಕ್ಕೆ ತಾವೇನು ಹೇಳ್ತೀರಾ?
ನೋಡ್ರಿ, ಪ್ರತಿಯೊಂದಕ್ಕೂ ಲಾರಿ ಮಾಲೀಕರೇ ಹೊಣೆ ಅಲ್ಲ. ಯಾಕಂದರೆ ಎಲ್ಲರೂ ದೃಷ್ಟಿ ಏನಿದೆ, ಇಲ್ಲಿ ಸಾಕಷ್ಟು ಕಣ್ಣಿಗೆ ಕಾಣದೆ ನಮ್ಮ ಗಣಿ ಲಾರಿಗಳು. ಯಾಕಂದರೆ ನಮ್ಮ ಊರು, ನಮ್ಮ ಸಣ್ಣ ಸುತ್ತಮುತ್ತ ಇರ್ತಕ್ಕಂಥ ಗುಡ್ಗಾಡು ಪ್ರದೇಶದಲ್ಲಿ ಎಕ್ಕಡಿಗೆ ನೋಡಿದ್ರು ಕೂಡ ಗಣಿನೇ. ಆ ಗಣಿಲಿದ್ದ ಜೀವನ, ಆ ಗಣಿಲಿಂದ ನಮ್ಮ ಲಾರಿಲಿದ್ದೇನೆ ಜೀವನ. ಸೊ ಎಲ್ಲರ ದೃಷ್ಟಿ ಏನಿದೆ ಅಂದರೆ, ಲಾರಿಯವರು ಸ್ಪೀಡ್ ಹೊಡಿತಾರೆ, ಸಿಕ್ಕಾಪಟ್ಟೆ ರಫಾಗಿ ಹೊಡಿತಾರೆ, ಯಾರನ್ನು ನೋಡಲ್ಲ, ಯಾರನ್ನು ಲೆಕ್ಕ ಕಡೆಯಲ್ಲ ಅಂಬೋದು ಸಾರ್ವಜನಿಕರ ಗಮನಕ್ಕೈತೆ. ನಾನು ಕೂಡ ಅದ್ರ ಬಗ್ಗೆ ಒಂದು ಎರಡು ಮಾತು ಹೇಳ್ತೀನಿ. ಇವಾಗ ಯಾಕೆ ಲಾರಿಗಳು ಆ ಸ್ಪೀಡಾಗಿ ಹೊಡಿತಾ ಇದ್ದಾರೆ, ಯಾಕೆ ಆಕ್ಸಿಡೆಂಟ್ಗಳು ಆಗ್ತದೆ ಅನ್ನೋದಕ್ಕೆ ಇನ್ನೊಂದು ಮೇನು ಇನ್ನೊಂದು ಏನಪ್ಪ ಅಂದರೆ, ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಇವಾಗ ಉದಾಹರಣೆ ಹೇಳ್ಬೇಕಂದ್ರೆ, ಒಂದು ಮೈಸ್ಲಿಂದ JSW ಫ್ಯಾಕ್ಟ್ರಿಗೆ ನಾವು ಲೋಡ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ನಮಗೆ ಕೊಟ್ಟಿರ್ತಕ್ಕಂಥ ಅವಧಿ 6 ಗಂಟೆ ಇರ್ತದೆ ಅಷ್ಟೇ. 6 ಅವರ್ಸ್ ಟೈಮಿಂಗ್ ಕೊಟ್ಟಿರ್ತಾರೆ ನಮಗೆ. ಪರ್ಮಿಟ್ ಅವರ್ಸು 6 ತಾಸು ಇರ್ತದೆ. 6 ತಾಸು ಒಳಗೆ ನಾನು JSW factory ಮುಟ್ಟಬೇಕು. ಇನ್ ಕೇಸ್ ನಾನು ಮುಟ್ಟಿಲ್ಲಪ್ಪ ಅಂತಂದರೆ Hosapete check post, Bannatti check ಪೋಸ್ಟ್ಗಳಲ್ಲಿ ನಮ್ಮ ಗಾಡಿ ಪಾಸ್ ಆಗಲ್ಲ. DMJ ಅವರು ನಮ್ಮ ಗಾಡಿನ ಸ್ಟಾಪ್ ಮಾಡ್ತಾರೆ. ಈ ಈ ಈ ಏನು ಇದು ಅವಧಿ ಕೊಟ್ಟಿದ್ದಾರಲ್ಲ 6 ಅವರ್ಸ್, JSW ಫ್ಯಾಕ್ಟ್ರಿಗೆ 6 ತಾಸು, ಆಮೇಲೆ ಕಿರ್ಲೋಸ್ಕರ್, ಕಲ್ಯಾಣಿ, ಜಾನಕಿ ಫ್ಯಾಕ್ಟ್ರಿಗಳಿಗೆ 8 ತಾಸು ಕೊಟ್ಟಿದ್ದಾರೆ. ಸೊ ಇದು ಏನಾಗಿದೆ ಅಂದರೆ, ನಾವು ಮೇಲಿಂದ ಕೆಳಗೆ ಬರ್ಬೇಕಂದ್ರೆ 10-12 ಕಿಲೋಮೀಟ್ರ್ ಗುಡ್ಗಾಡು ಪ್ರದೇಶ ಇರ್ತದೆ, ಸಿಂಗಲ್ ರೋಡು ಅಂದರೆ ಕಚಡ ರೋಡ್ ಇದ್ದಂಗೆ. ನಾವು ಕೆಳಗಲ್ಲಿದ್ದಾನೆ CC ರೋಡಿಗೆ ಬರಬೇಕು. ಸೊ ಅವಾಗ ಏನಾರ ನಮ್ಮ ಗಾಡಿಗಳು ಬ್ರೇಕ್ ಡೌನ್ ಆಯಿತು, ಮುಂದೆ ಟೈರ್ ಪಂಚರ್ ಆಯಿತು, ಏನನ್ನ ರಿಪೇರಿ ಮಾಡಿಸ್ಕೋಬೇಕಂತಂದರೆ ಸಿಂಗಲ್ ರೋಡ್ ಇರ್ತದೆ, ಡಬಲ್ ರೋಡ್ ಇರಲ್ಲ, ಸಿಂಗಲ್ ರೋಡ್ ಇರ್ತದೆ. ಸೊ ಅಲ್ಲಿ ಒಂದು ಫ್ರಂಟ್ ಟೈರ್ ಪಂಚರ್ ಅಂತಂದರೆ ಅದು ಚೇಂಜ್ ಮಾಡ್ಕೋಬೇಕಂದ್ರೆ ನಮಗೆ ಸುಮಾರು ಡೌನಲ್ಲಿ ಇರುತ್ತೆ ಗಾಡಿ, ಅದಕ್ಕೆ ಭಾಳ ಜಾಗ್ರತೆಯಾಗಿ ಟೈರ್ ಚೇಂಜ್ ಮಾಡ್ಕೊಳಕ್ಕೆ ನಮಗೆ ಸಾಕಷ್ಟು ಟೈಮ್ ಹೋಗ್ತೈತೆ. ಸೊ ಹಂಗಾಗಿ ಅವಾಗ ಏನಾಗುತ್ತೆ ಅಂದರೆ ನಮಗೆ ಟೆನ್ಷನ್ ಏನಾಗುತ್ತೆ ಅಂದರೆ ಜಾಸ್ತಿ ಅವಸರ ಏನಾಗ್ತೈತೆ ಅಂದರೆ ಈ 6 ತಾಸು ಒಳಗೆ ನಾನು ಹೋಗಿ ಜಿಂದಾಲ್ ಫ್ಯಾಕ್ಟ್ರಿ ಒಳಗೆ ಹೋಗ್ಬೇಕು. ನಾನು ಜಿಂದಾಲ್ ಫ್ಯಾಕ್ಟ್ರಿ ಒಳಗೆ ಹೋದರೆ ಮಾತ್ರ ನನಗೆ ಅಲೋ ಇರುತ್ತೆ ಅಲ್ಲಿ. ಸೊ ಇವೆಲ್ಲ ನಮಗೆ ಭಾಳ ಕಷ್ಟಕರವಾದ ಸಮಯ ಇದು. ನೋಡಿ, ಇದು 6 ತಾಸು ಅಂದರೆ ಹೇಗೆ ಹೋಗ್ಬೇಕು ಹೇಗಿಲ್ಲ. ಹಂಗಾಗಿ ಡ್ರೈವರ್ ಏನು ಮಾಡ್ತಾರೆ, ಅನ್ಲೋಡ್ ಮಾಡ್ಬೇಕು ಎಂಬ ಒಂದಿರ್ತತೆ. ನಮಗೆ ಕೂಡ ಓನರ್ ಕೂಡ ಹೇಳ್ತೀವಿ ನಾವು, ಇಲ್ಲ ಟೈಮಿಂಗ್ ಮುಗಿತತೆ ಅಂತೇಳಿ. ಇದನ್ನು ದಯಮಾಡಿ ಇದು ನಾವು ಕೂಡ ಸರ್ಕಾರದ ಗಮನಕ್ಕೆ ತರ್ತೀವಿ. ಮಾನ್ಯ ನಮ್ಮ ಸಂಸದರಾದ MP sir ಹತ್ರ ತುಕಾರಾಮ್ ಸರ್ ಗಮನಕ್ಕೆ ತೊಗೊಂಬಂದು, ಮಾನ್ಯ MLA sir ಗಮನಕ್ಕೆ ತೊಗೊಂಬಂದು, ಸರ್ ಇದು ಏನು DMG timing ಕೊಟ್ಟಿದ್ದೀರಲ್ಲ, 6 ತಾಸು ಒಂದು ಕಡೆ 8 ತಾಸು ಒಂದು ಕಡೆ ಏನು ಕೊಟ್ಟಿದ್ದೀರಲ್ಲ, ಈ ಟೈಮಿಂಗ್ನ ನಮಗೆ ದಯಮಾಡಿ ಇದು ನಮ್ಮ ಮನವಿ. ಇದನ್ನು ನಮಗೆ ಇನ್ನೂ ಸ್ವಲ್ಪ ಟೈಮಿಂಗ್ನ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗೋಂಥ ವ್ಯವಸ್ಥೆ ಇನ್ನೂ ನಮಗೆ ಜಾಸ್ತಿ ಮಾಡಿಕೊಡು ಅಂತೇಳಿ ನಾವು ಅವ್ರಿಗೆ ಮನವಿ ಮಾಡ್ತೀವಿ.
ಅಲ್ಲ, ಈ ಟೈಮಿಂಗ್ ಕೊಡ್ತಕ್ಕಂಥ ಮುಖ್ಯ ಉದ್ದೇಶ ಏನಂತ ಏನಾದ್ರು ಗೊತ್ತಿದೆ ನಿಮ್ಗೆ ಅಂತ?
ಮುಖ್ಯ ಉದ್ದೇಶ ಏನಂತಂದರೆ, ಲಾಸ್ಟ್ ಟೈಮ್ ಏನು ಸ್ವಲ್ಪ ಎಲ್ಲ ಹಗರಣಗಳಾಗಿತ್ತು. ಆಮೇಲೆ ಎಲ್ಲಿ ಬೇಕಲ್ಲಿ ಗಾಡಿ ಸ್ಟಾಪ್ ಮಾಡ್ತಾರೆ, ಅವರು ಲೋಡ್ ಆದಮೇಲೆ ಸಿಕ್ಕಾಪಟ್ಟೆ ಎಲ್ಲೋ ನಿಲ್ಸ್ಕೊಳ್ಳೋದು, ಯಾವಾಗ ಅನ್ಲೋಡ್ ಆಗೋದು, ಇವೆಲ್ಲ ಸ್ವಲ್ಪ ಮಿಸ್ಯೂಸ್ ಆಗ್ತಿತ್ತು ಅಂತೇಳಿ ಇದು DMG ಒಂದು ಟೈಮ್ ಫಿಕ್ಸ್ ಮಾಡ್ಯಾರ. ಸೊ ಈ ಟೈಮ್ ಒಳಗೆ ನಮಗೆ ಅಪಘಾತಗಳು ಜಾಸ್ತಿ ಆಗ್ತದವು. ಸೊ ಇದರಿಂದ ನೀವು ಏನಾಗ್ತದೆ ಅಂದರೆ ಎಲ್ಲರ ತಲೆಗೆ ಇರ್ತೈತೆ, ನಮ್ಮ ಗಾಡಿ ದುಡಿಬೇಕು, ನಮ್ಮ ಗಾಡಿ ಹೋಗಿ ರೀಚ್ ಆಗಬೇಕು ಅಲ್ಲಿಗೆ, 6 ತಾಸು ಒಳಗೆ ನಾವು ಜಿಂದಾಲ್ ಫ್ಯಾಕ್ಟ್ರಿ ಹೋಗ್ಬೇಕು. ಇನ್ ಕೇಸ್ ಹೋಗಿಲ್ಲ ಅಂದರೆ DMG check ಪೋಸ್ಟಲ್ಲಿ ನಮ್ಮ ಗಾಡಿ ತಡೆ ಹಿಡಿತಾರೆ. ನಾವು ಮತ್ತೆ DMG penalty ಕಟ್ಟಿ ಬಂದು ಮತ್ತೆ ಮರುದಿನ ನಮ್ಮ ಗಾಡಿ ಅನ್ಲೋಡ್ ಆಗ್ತತೆ. ಈ ಒಂದು ಅವಸರಕ್ಕೆ ಅಪಘಾತನೇ ಕಾರಣ ಆಗ್ತತೆ. ಅದಕ್ಕೆ ಈ ಸಮಯ ಏನು ಅವಧಿ ನಿಗದಿಪಡಿಸಿದಾರಲ್ಲ, ಇದು ನಮ್ಮನ್ನು ಹೆಚ್ಚಿಗೆ ಸಮಯನ ಕೊಡ್ಬೇಕಂತೇಳಿ ನಾವು ಮಾನ್ಯ ಸಂಸದ ತುಕಾರಾಮ್ ಸಾರ್ಗೆ, MLA ಸಾರ್ಗೆ ಮನವಿ ಮಾಡ್ತಾ ಇದೀವಿ ಸರ್. ಮುಂದಿನ ದಿನದಲ್ಲಿ ಇದನ್ನು ಜಾಸ್ತಿ ಟೈಮಿಂಗ್ ಮಾಡಿಕೊಟ್ರೆ ನಮ್ಮ ಡ್ರೈವರ್ ಕೂಡ ನಾವು ನೀಟಾಗಿ ಹೇಳ್ಬೋದು, ನಿಧಾನಕ್ಕೆ ಹೋಗಿ ಇನ್ನೂ ಟೈಮ್ ಇದೆ, ಇನ್ನೂ 3 ತಾಸು ಜಾಸ್ತಿ ಇದೆ, ಆರಾಮಾಗಿ ಹೋಗು, ಎಲ್ಲನ ಗಾಡಿ ರಿಪೇರ್ ಬಂದರೆ ಅದನ್ನೆಲ್ಲ ಚೆಕ್ ಮಾಡ್ಕೊಂಡು ಹೋಗೋಂತ ಹೇಳೋಂಥ ಒಂದು ಸಮಯ ಕೂಡ ನಮಗೆ ಸಿಗ್ತತೆ. ಸೊ ಇದೊಂದು ದಯಮಾಡಿ ನಮಗೆ ಈ DMG ಏನು ಟೈಮಿಂಗ್ ಫಿಕ್ಸ್ ಮಾಡಿದಾರಲ್ಲ, JSW 6 ತಾಸು, ಈ ಥರ ಫ್ಯಾಕ್ಟ್ರಿಗಳಿಗೆ 8 ತಾಸು, ಈ ಅವಧಿನ ಸ್ವಲ್ಪ ಜಾಸ್ತಿ ನಮಗೆ ಕೊಟ್ಟರೆ ಆಕ್ಸಿಡೆಂಟ್ ಆಗೋದನ್ನು ನಾವು ತಡಿಬೋದು ಅಂತೇಳಿ ನನ್ನ ಮನವಿ.
ಸರ್, ನೀವು ನಿನ್ನೆ ಬಾಬಾಯಿ ಕ್ರಾಸ್ ನಲ್ಲಿ ನಡೆದಿರ್ತಕ್ಕಂಥ ಒಂದು ಮುಷ್ಕರಕ್ಕೆ ಕೂಡ ತಾವು ಭಾಗಿಯಾಗಿದ್ದಾರೆ ಅಂತ ಹೇಳಿದ್ರಿ. ಅಲ್ಲಿಗೆ ಮಾನ್ಯ ಸಂಸದರು ಕೂಡ ಬಂದ್ಬಿಟ್ಟು ಮುಂದಿನ 2025ರ ನಂತರ ಆಗ್ತಕ್ಕಂಥ ಕೆಲವೊಂದು ಅವಘಡಗಳಿಗೆ ಅಥವಾ ಆಕಸ್ಮಿಕವಾಗಿ ನಡೀತಕ್ಕಂಥ ಒಂದು ಆಕ್ಸಿಡೆಂಟ್ಗಳಿಗೆ ನಾವು ಗಡಿ ಮಾಲೀಕರಿಂದ ಏನೋ ಒಂದಷ್ಟು ಪರಿಹಾರವನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿದಾರೆ ಅಂತ ಹೇಳಿದ್ರಿ. ಈಗ ನಿಮ್ಮ ಅಸೋಸಿಯೇಷನ್ ಕಡೆಯಿಂದ ಲಾರಿ ಓನರ್ಸ್ ಆಗಿರ್ಬೋದು, ಲಾರಿ ಡ್ರೈವರ್ಸ್ ಆಗಿರ್ಬೋದು, ಕ್ಲೀನರ್ಸ್ ಆಗಿರ್ಬೋದು, ಅಥವಾ ಲಾರಿ ಮತ್ತೊಂದು ಯಾವ್ದಾದ್ರು ಬೈಕ್ ಮತ್ತೊಬ್ಬರಿಗೆ ಯಾವ್ದಾದ್ರು ಆಕ್ಸಿಡೆಂಟ್ ಮಾಡಿದ್ರೆ ನಿಮ್ಮ ಅಸೋಸಿಯೇಷನ್ ಕಡೆಯಿಂದ ಏನಾದ್ರು ಒಂದು ಪರಿಹಾರ ಕೊಡ್ತಕ್ಕಂಥ ಆಲೋಚನೆ ಮಾಡಿದಾರ?
ನಮ್ಮ ಅಸೋಸಿಯೇಷನ್ ಕಡೆಯಿಂದ ಇದಕ್ಕಿಂತ ಮುಂಚಿತವಾಗಿ ಆಗಿರೋರು ಕೂಡ ನಾವು ನಮ್ಮ ಅಸೋಸಿಯೇಷನ್ ಕಡೆಯಿಂದ ಅವರಿಗೆ ಹಣ ಸಹಾಯ ಮಾಡಿದ್ದೀವಿ. ಆಮೇಲೆ ನಾವು ಅವ್ರು ಯಾರು ಡೆತ್ ಆಗಿರೋ ಅವ್ರ ಕುಟುಂಬಕ್ಕೆ ಹೋಗಿ, ಮನೆ ಬಾಗಿಲಿಗೆ ಹೋಗಿ ಅವರಿಗೆ ಹಣದ ಸಹಾಯ ಕೂಡ ಮಾಡೀವಿ. ಮುಂದೆನೂ ಮಾಡ್ತೀವಿ, ಹಿಂದೆನೂ ಮಾಡಿದ್ದೀವಿ. ಇನ್ನು ಮುಂದೆ ಈ ಜನವರಿ 2025ರಿಂದ ಏನಾದರೂ ನಮ್ಮ ಲಾರಿಗೆ ನಮ್ಮ ಡ್ರೈವರು, ಕ್ಲೀನರು, ಓನರ್ಗಳು ಅವ್ರ ಕುಟುಂಬದವ್ರು ಏನನ್ನ ಮರಣ ಹೊಂದಿದರೆ, ಅಪಘಾತಕ್ಕೀಡಾದರೆ, ನಮ್ಮದೇನು ಸಮಸ್ತ ಸಂಡೂರು ತಾಲೂಕು ಲಾರಿ ಮಾಲೀಕರ ಕಡೆಯಿಂದ ನಾವು ಕೂಡ ಅವರಿಗೆ ಧನ ಸಹಾಯ ಮಾಡಿ ಅವ್ರನ್ನ ಒಂದು ಒಳ್ಳೆಯ ಜೀವನಕ್ಕೆ ಒಂದು ಅನುಕೂಲ ಮಾಡಿಕೊಡುವಂಥ ಕೆಲಸ ನಾವು ಎಲ್ಲ ಸಮಸ್ತ ಸಂಡೂರು ಲಾರಿ ಮಾಲೀಕರು ಮುಂದೆ ಮಾಡ್ತೀವಿ. ಅದನ್ನು ಈ ಭರವಸೆ ಕೂಡ ನಾವು ಕೊಡ್ತೀವಿ ಅಂತ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನಿಮ್ಮ ಲಾರಿ ಮಾಲೀಕರ ಅಸೋಸಿಯೇಷನ್ ಇದಕ್ಕೆ ಜನಪ್ರತಿನಿಧಿಗಳ ಒಂದು ಪ್ರತಿಕ್ರಿಯೆ ಮತ್ತು ಅವರ ಪ್ರೋತ್ಸಾಹ ಹೇಗಿದೆ? ಶಾಸಕರಾಗಿರ್ಬೋದು ಮತ್ತು ಸಂಸದರಾಗಿರ್ಬೋದು.
ನಮ್ಮ ಮಾನ್ಯ ಸಂಸದರಾಗಿರ್ತಕ್ಕಂಥ ತುಕಾರಾಮ್ ಸಾರ್ ಅವರಿಗೆ, ಮಾನ್ಯ ನಮ್ಮ MLA sir ಅವರಿಗೆ ನಮ್ಮ ಲಾರಿ ಮಾಲೀಕರ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಲಾಸ್ಟ್ ದಿನಗಳ ಕೆಳಗೆ ನಮಗೆ ಇದೇ ರೀತಿಯೇ ಒಂದು ಭರವಸೆ ಕೊಟ್ಟು ಆ ಭರವಸೆಯನ್ನು ಈಡೇರಿಸಿದ್ದಾರೆ. ನಿನ್ನೆ ತಾನೇ ಬಾಬಾ ಕ್ರಾಸ್ನಲ್ಲಿ ಆಗಿರ್ತಕ್ಕಂಥ ಮುಷ್ಕರ ಆ ಸಮಯದಲ್ಲಿ ಕೂಡ ಬಂದು ಮಾನ್ಯ ನಮ್ಮ ಸಂಸದರು ಬಂದು 2023-24ರಲ್ಲಿ ಇನ್ಸೂರೆನ್ಸ್ ಇಲ್ಲದ ಗಾಡಿಗೆ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಮೃತಪಟ್ಟ ವ್ಯಕ್ತಿಗಳಿಗೆ, ಗಾಯಾಳುಗಳಿಗೆ ನಾವು ಹಣದ ಸಹಾಯ ಮಾಡ್ತೀನಿ ಅಂತೇಳಿ ನಿನ್ನೆ ತಾನೇ ನಮಗೆ ಭರವಸೆ ಕೊಟ್ಟಿದ್ದಾರೆ. ನಮಗೆ ಭಾಳ ಖುಷಿ ಆಗ್ತದೆ. ಮುಂದಿನ ದಿನದಲ್ಲಿ ಇದೇ ರೀತಿ ನಮ್ಮ ಲಾರಿ ಮಾಲೀಕರ ಕಷ್ಟಗಳಿಗೆ ನೀವು ಸ್ಪಂದಿಸ್ತೀರ ಅಂತೇಳಿ ನಮಗೆ ನಂಬಿಕೆ ಇದೆ. ಮುಂದೆ ಕೂಡ ನಾವು ಪ್ರತಿ ಏನೇ ನಮ್ಮ ಲಾರಿ ಮಾಲೀಕರ ಸಮಸ್ಯೆ ಇದ್ದರೆ ಎಲ್ಲದನ್ನು ತಮ್ಮ ಗಮನಕ್ಕೆ ತಂದು ನಿಮ್ಮ ಕಡೆ ನಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಮುಂದೆ ನಮ್ಮ ಕಷ್ಟಕ್ಕೆ ನೀವು ಸ್ಪಂದಿಸ್ತೀರ ಅಂತೇಳಿ ಈ ಸಮಯದಲ್ಲಿ ಹೇಳ್ತೀನಿ. ಹಂಗಾಗಿ ಪ್ರತಿಯೊಂದಕ್ಕೂ ನಮ್ಮ ಆ ಲಾರಿ ಮಾಲೀಕರ ಸಮಸ್ಯೆಯನ್ನು ಮುಂದೆ ಕೂಡ ನಮಗೆ ಪರಿಗಣಿಸ್ತಾರೆ ಅಂತೇಳಿ ಮಾನ್ಯ ಸಂಸದರಿಗೆ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಎಲ್ಲ ಸಮಸ್ತ ಲಾರಿ ಮಾಲೀಕರ ಕಡೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಕೆ ಪರಶುರಾಮ್ ಅಂತೇಳಿ. ಈಗ ಈರಣ್ಣರು DMG ಟೈಮಿಂಗಿನ ಬಗ್ಗೆ ಒಂದೆರಡು ಉದಾಹರಣೆ ಕೊಟ್ಟರು. ಆ ಒಂದು ಉದಾಹರಣೆ ಜೊತೆಗೆ ಬರೀ ಮೈನಿಂಗು ಹತ್ರ ಒಂದೇ ಜಾಮ್ ಆಗಲ್ಲ. ಆಮೇಲೆ ಈ ನಮ್ಮ ಟೋಲ್ಗೇಟು ಬಂದ್ಬಿಟ್ಟು ಧರ್ಮಾಪುರದಿಂದ ಬಾಬಾ ಕ್ರಾಸಿಗೆ ಹೋಗೋದ್ರೊಳಗಡೆ 3 ಟೋಲ್ಗೇಟ್ ಬೀಳ್ತಾವೆ. 3 ಟೋಲ್ಗೇಟ್ ಹತ್ರ ನಮ್ಮ ಟೈಮಿಂಗ್ ಅಲ್ಲಿ 1.5ರಿಂದ 2 ತಾಸು ಲೇಟ್ ಆಗತ್ತತೆ. ಅದನ್ನು ಒಂದು ನಮ್ಮ DMG ಟೈಮಿಂಗಿಗೆ ಡಿಲೇ ಆಗ್ತತೆ, ಲೇಟ್ ಆಗತ್ತತೆ. ಆ ಒಂದು ಇದು ಒಂದೇ ಉದಾಹರಣೆ ಅಂತಂದು ಮೈನಿಂಗ್ ಒಂದೇ ಉದಾಹರಣೆ ಅಲ್ಲ, ಇದರೊಳಗಡೆ ನಮ್ಮ ಮಧ್ಯದಲ್ಲಿ ಟೋಲ್ಗೇಟು ಕೂಡ ನಮಗೆ ಲೇಟ್ ಆಗೋದ್ರ ಬಗ್ಗೆ ಕೂಡ ಇದೊಂದು ಉದಾಹರಣೆ ನಮ್ಮ.
ಈಗ ನಿಮ್ಮ ತಾಲೂಕು ಅಸೋಸಿಯೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ಈರಣ್ಣವರು 25ರ ನಂತರ ಆಗ್ತಕ್ಕಂಥ ಯಾವುದೇ ಅವಘಡಗಳಿಗೆ, ಆಮೇಲೆ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಕುಟುಂಬರಿಗೆ ನಮ್ಮ ಒಂದು ಲಾರಿಯ ಮಾಲೀಕರ ಅಸೋಸಿಯೇಷನ್ ಕಡೆಯಿಂದ ಸಮಸ್ತ ಸಂಡೂರು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಶಾಖೆಗಳ, ಆಮೇಲೆ ಕೆಲವೊಂದು ಏನು ನಿಮ್ಮ ಎಲ್ಲ ಅಸೋಸಿಯೇಷನ್ಸ್ ಏನಿದೆ ಅವರೆಲ್ಲರ ಕಡೆಯಿಂದ ಸೇರಿಬಿಟ್ಟು ನಾವು ಆ ಒಂದು ಕುಟುಂಬಕ್ಕೆ ಆರ್ಥಿಕ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನೀವೇನ್ ಹೇಳ್ತೀರಾ?
ನಾಗರಾಜ, ಧರ್ಮಾಪುರ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು. ಈಗ ಈರಣ್ಣವ್ರು ಹೇಳ್ದಂಗೆ, ಪರಶುರಾಮರು ಹೇಳ್ದಂಗೆ, ನಾವು ಹಿಂದೆನೂ ಮಾಡ್ಕೊಂತ ಬಂದೀವಿ. ಯಾರು ತೀರ್ಕೊಂಡ್ರೆ ಅಪಘಾತದಾಗ 2015ರಿಂದ ಮಾಡ್ಕೊಂಬಂದ್ವಿ. ಈಗ ಮುಂದೆನೂ ಮಾಡ್ತೀವಿ. ಈಗ ನಿನ್ನೆ ಏನು ಮೂವರು ತೀರ್ಕೊಂಡಿದಾರಲ್ಲ, ಅವ್ರಿಗೂ ಏನು ಸಹಾಯ ಮಾಡಬೇಕು, ನಾವು ನಾಳೆ ಇಲ್ಲ ನಾಡ್ದಿದ್ದು ಹೋಗಿ ನಮ್ಮ ಎಲ್ಲ 18 ಘಟಕದವ್ರು ಸೇರಿ ಅವ್ರಿಗೇನು ಸಹಾಯ ಮಾಡಬೇಕು ಸಹಾಯ ಮಾಡ್ತೀವಿ ನಾವು.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಲೋಕೇಶ್ ಅಂತೇಳಿ, ಲಾರಿ ಯೂನಿಯನ್ ಸೆಕ್ರೆಟರಿ ಆಗಿದ್ದೀನಿ.
ಈಗ ಇತ್ತೀಚೆಗೆ ಆಗ್ತಕ್ಕಂಥ ಈ ಆಕ್ಸಿಡೆಂಟ್ಗಳ ಬಗ್ಗೆ ನಿಮ್ಮ ಲಾರಿ ಚಾಲಕರಿಗೆ ನೀವೇನಾದ್ರೂ ಬೇರೆ ರೀತಿಯಲ್ಲಿ ಒಂದು ಅವೇರ್ನೆಸ್ ಮೂಡಿಸ್ತಕ್ಕಂಥ ಕೆಲಸ ಏನಾದ್ರು ಮಾಡಿದ್ರ ಅಥವಾ ಇನ್ನು ಮುಂದೆ ಏನಾದ್ರು ಮಾಡ್ತೀರಾ?
ನೀವು ಕೇಳಿದ ಪ್ರಶ್ನೆ ಒಳ್ಳೆಯದು. ಇದು ನಾವು ಹಿಂದೆ ಕೂಡ ಈ ಲಾರಿ ಡ್ರೈವರ್ಗಳಿಗೆ, ಲಾರಿ ಮಾಲೀಕರಿಗೆ ಪ್ಲಾಟ್ಗೆ ಹೋಗಿ ಪ್ರತಿಯೊಂದು ಅವೇರ್ನೆಸ್ ಬಗ್ಗೆ ನಾವು ಹೇಳಿದ್ದೀವಿ. ಆದರೂ ಕೂಡ ನಮ್ಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ನಮಗೆ ಹೇಳ್ತಾ ಇದ್ದಾರೆ, ಅವೇರ್ನೆಸ್ ಮಾಡಲಿಕ್ಕೆ ನಮಗೆ ಎಲ್ಲ ಕಡೆಯಿಂದ ಸಪೋರ್ಟ್ ಮಾಡಿರಿ, ನಾವು ಬಂದು ಎಲ್ಲ ಪ್ಲಾಟ್ಗಳಿಗೆ ಬಂದು ನಾವು ಅವೇರ್ನೆಸ್ ಬಗ್ಗೆ ಹೇಳ್ತೀವಿ ಅಂತ ಹೇಳಿದ್ದಾರೆ. ನಾವು ಅದು ಕೂಡ ನಾವು ಒಪ್ಕೊಂಡು ಈಗ ಮುಂದೆ ನಂದಿಹಳ್ಳಿ ಪ್ಲಾಟು, ಧರ್ಮಾಪುರ ಪ್ಲಾಟು, ಯಶನಗರ ಪ್ಲಾಟು, ಬಾವಳಿ ಪ್ಲಾಟು ಎಲ್ಲ ಲಾರಿ ಮಾಲೀಕರು ಮಾತಾಡಿಕೊಂಡು, ಯೂನಿಯನ್ನರೆಲ್ಲ ಮಾತಾಡಿಕೊಂಡು ಈ ಅವೇರ್ನೆಸ್ ಬಗ್ಗೆ ಡ್ರೈವರ್ಗಳಿಗೆ, ಕ್ಲೀನರ್ಗಳಿಗೆ, ಓನರ್ಗಳಿಗೆ ಯಾವುದೇ ರೀತಿಯಿಂದ ಗಾಡಿ ಓಡಿಸೋದ್ ಬಗ್ಗೆ, ರೆಕಾರ್ಡ್ಸ್ ಬಗ್ಗೆ ಇವೆಲ್ಲ ಒಳ್ಳೆ ರೀತಿಯಿಂದ ಮಾಡಲಿಕ್ಕೆ ಡಿಪಾರ್ಟ್ಮೆಂಟ್ ಥ್ರೂ ನಾವು ಹೋಗಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾವ ರೀತಿ ನಾವು ಸ್ಪಂದಿಸಬೇಕು ಅಂತೇಳಿ ಮಾಡಲಿಕ್ಕೆ ನಾವು ಅನುವು ಮಾಡಿಕೊಡ್ತೀವಿ ಅಂತ ನಾವು ಒಪ್ಕೊಳ್ತೀವಿ.